ಫಿಫ್ಟೀನ್ ಡೇಸ್ ಬ್ಯಾಕ್ ನಾವು ಊರಿಗೆ ಹೋಗಿದ್ವಿ, ಅಂದರೆ ಡಿಸೆಂಬರಲ್ಲಿ ಹೋಗಿದ್ದು. ಅದ್ರ ವ್ಲಾಗ್ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಟೈಮ್ ಇರಲಿಲ್ಲ, ಸೊ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾವು ಹೋಗಿದ್ದಿದ್ದು ನಮ್ಮ ಅತ್ತೆ ತವ್ರ ಮನೇಲಿ ಒಂದು ಜಾತ್ರೆ ಆಗುತ್ತೆ, ಅಲ್ಲಿಗೆ ಹೋಗಿದ್ದು. ಅದು ಬಂದು ಮಹೇಶ್ವರ ಸ್ವಾಮಿ ಜಾತ್ರೆ ಅಂತ ಹೇಳ್ಬಿಟ್ಟು. ಎ ಪಿ ಎಮ್ ಸಿ ಒಳಗಡೆ ಹೋಗದೆ ತುಂಬ ದಿನ ಆಗಿತ್ತು, ನಮ್ಮ ಶಾಪ್ ಕೂಡ ನೋಡೋಕ್ಕಾಗಿರಲಿಲ್ಲ. ಸೊ ಈ ಸೀಸನಲ್ಲಿ ಹೇಗೆ ಕಾಣುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ದು. ಆ್ಯಂಡ್ ಮಾರ್ಕೆಟ್ ಸಮ್ವಾಟ್ ಬೆಟರ್, ಮುಂಚೆ ಕಂಪೇರ್ ಮಾಡಿದ್ರೆ ಫುಲ್ ಆಗಿತ್ತು, ನೋಡಿ ಖುಷಿ ಆಯಿತು. ಆ್ಯಂಡ್ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ನಮ್ಮ ಮನೆಗೆ ಬಂದ್ವಿ. ನಾವು ಶಿವಮೊಗ್ಗದಿಂದ ಹೊರಟಾಗ ಫೈವ್ ಓ ಕ್ಲಾಕ್ ಆಗಿತ್ತು. ಆ್ಯಂಡ್ ದುರ್ಗ ರೀಚ್ ಆಗೋಷ್ಟೊತ್ತಿಗೆ ಸೆವೆನ್ ಥರ್ಟಿ ಆಯಿತು. ಮಧ್ಯದಲ್ಲಿ ಸ್ವಲ್ಪ ಬ್ರೇಕ್ ತೊಗೊಂಡು ರೆಸ್ಟ್ ಮಾಡಿ ಬಂದಿದ್ದು. ಫ್ರೆಶ್ ಅಪ್ ಆಗಿ ಕಾಫಿ ಟೀ ಎಲ್ಲ ಕುಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಎಲ್ಲರ ಜೊತೆ ಮಾತಾಡಿ ಊರಿಗೆ ಹೋಗಿ ಬಂದುಬಿಡೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಅಲ್ಲಿಂದ ಒಂದು ಥರ್ಟೀನ್ ಟು ಫಿಫ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ ಅವ್ರೂರು. ಯಾಕಂದರೆ ಅಲ್ಲಿ ನಮ್ಮ ಅತ್ತೆಯವ್ರ ಮನೆಯಿಂದನೇ ದೇವ್ರನ್ನ ಹೊರಡಿಸ್ತಾರೆ, ಅವ್ರ ಮನೇಲೇ ಇರುತ್ತೆ. ಸೊ ಹಾಗಾಗಿ ಅಲ್ಲಿಂದ ಹೊರಟಿದ್ದು ನಾವು. ಮಕ್ಕಳನ್ನೆಲ್ಲ ರೆಡಿ ಮಾಡಿಸಿದ್ವಿ ಕರ್ಕೊಂಡು ಹೋಗೋಣ ಅಂತ. ಚಳಿ ಇರುತ್ತೆ ಬೇಡ ಬೇಡ ಅಂತ ಅಂದ್ಕೊಂಡ್ವಿ. But two days three days ಅಷ್ಟೇ ಅಲ್ವಾ ಈ ಜಾತ್ರೆ ಎಲ್ಲ, ಇದು ನೋಡೋಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ನಮ್ಮ ಅತ್ತೆಯವ್ರ ತವ್ರ ಮನೇಲಿ ಈ ದೇವ್ರಿರುತ್ತೆ. ಇದನ್ನು ವರ್ಷ ಪೂರ್ತಿ ಕೂಡ ಇವ್ರ ಮನೇಲೇ ಇಟ್ಟು ಪೂಜೆ ಮಾಡ್ತಾರೆ, ಅಂದರೆ ಇವ್ರ ವಂಶಸ್ಥರು ಪೂಜೆ ಮಾಡ್ತಾರೆ. ಇದನ್ನು ಈ ಥರ ಜಾತ್ರೆ ಅನ್ನೋ ಸಂದರ್ಭಗಳಲ್ಲಿ ಅಲ್ಲಿಂದ ಹೊರಡ್ಸ್ಕೊಂಡು ಕರ್ಕೊಂಬರ್ತಾರೆ ದೇವಸ್ಥಾನಕ್ಕೆ. ಇದನ್ನೆಲ್ಲ ನೋಡಿದ್ರೆ ತುಂಬ ಏನು ವರ್ಷಗಳೇ ಅಂತ ಅನ್ನಿಸ್ತಿದೆ. ಯಾಕಂತ ಹೇಳಿದ್ರೆ ನಾವು ಶಿವಮೊಗ್ಗ ಶಿಫ್ಟ್ ಆದಮೇಲೆ ಈ ಥರದಕ್ಕೆಲ್ಲ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಈ ಜಾತ್ರೆನಲ್ಲಿ ಏನಕ್ಕೆ ನಾನು ನನ್ನ ಮಗುಗೆ ಅನ್ನ ಪ್ರಾಶನ ಮಾಡಿಸೋಣ ಅಂತ ಬಂದಿದ್ದೀನಿ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಬರೋ ಅಷ್ಟೊತ್ತಿಗೆ, ಅಂದರೆ ರಿಟರ್ನ್ ದುರ್ಗಕ್ಕೆ ಬರೋ ಅಷ್ಟೊತ್ತಿಗೆ ಒಂದು ಲೆವೆನ್ ಥರ್ಟಿ ಎಲ್ಲ ಆಗಿಬಿಟ್ಟಿತ್ತು. ನೆಕ್ಸ್ಟ್ ಡೇ ಬೆಳಗ್ಗೆನೇ ಬೇಗ ಹೋಗಬೇಕಿತ್ತು ಮತ್ತೆ. ಸೊ ಹಾಗಾಗಿ ಬಂದು ಎಲ್ಲ ಸೆಟ್ರೇಟ್ ಮಾಡಿಕೊಂಡು ಮಲಗಿದ್ದಾಯಿತು. Thank you so much.